ಕ ಗುಣಿತಾಕ್ಷರಗಳು ಕಾಕ್ಕೆ ತಲೆಕಟ್ಟು ಕಾ ಕಾಕ್ಕೆ ಇಳಿ ಕಾ ಕಾಕ್ಕೆ ಗುಡಿಸು ಕಿ ಕಾಕ್ಕೆ ಗುಡಿಸಿನ ದೀರ್ಘ ಕಿ. ಕಾಕೆ ಕೊಂಬು ಕೂ ಕಾಕೆ ಕೊಂಬಿನ ಇಳಿ ಕೂ ಕಾಕೆ ವಟ್ರುಸುಳಿ ಕೃ ಕಾಕೆ ಏತ್ವ ಕೆ ಕಾಕೆ ಏತ್ವನ ದೀರ್ಘ ಕೇ ಕಾಕೆ ீர் கா Thank you. Thanks for watching this video. Please subscribe to our YouTube channel if not yet subscribed. Thank you. Thank you once again.